ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ನಿಮ್ಮ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಕಾನೂನು ಪತ್ರ ವ್ಯವಹಾರ ಈ ಭಾಗದಲ್ಲಿ ನೇಮಕಾತಿ ಮತ್ತು ಕರಾರು ಪತ್ರ, ಈ ಪತ್ರವನ್ನು ಈಗಾಗಲೇ ನಾನು ಅಪ್ಲೋಡ್ ಮಾಡಿದ್ದೇನೆ. ಹಾಗೆ ಬಾಡಿಗೆ ಕರಾರು ಪತ್ರ ಇದನ್ನು ಕೂಡ ಅಪ್ಲೋಡ್ ಮಾಡಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ಸಾಲದ ಕರಾರು ಪತ್ರ ಈ ಪತ್ರವನ್ನು ನೋಡ್ತಾ ಹೋಗೋಣ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಸರಿ, ಇವತ್ತಿನ ವಿಡಿಯೋದಲ್ಲಿ ಈಗ ನಾವು ಸಾಲದ ಕರಾರು ಪತ್ರ ಈ ಪತ್ರವನ್ನು ನೋಡ್ತಾ ಹೋಗೋಣ. ನಿಮಗೆಲ್ಲ ಗೊತ್ತಿದೆ ವಿದ್ಯಾರ್ಥಿಗಳೇ, ಈ ನಮ್ಮ ಸಮಾಜ ಅನ್ನುವಂಥದ್ದು ಒಂದು ಪರಸ್ಪರ ಅವಲಂಬನೆಯ ವಿಶಾಲವಾದ ಹಾಗೂ ಸಂಕೀರ್ಣವಾದಂತಹ ಒಂದು ಜಾಲವಾಗಿದೆ. ಇದರಲ್ಲಿ ಒಬ್ಬರ ಅಗತ್ಯವನ್ನು ಇನ್ನೊಬ್ಬರು ಪೂರೈಸುವಂಥದ್ದು. ಹೀಗೆ ಒಬ್ಬೊಬ್ಬರೂ ಕೂಡ ಇತರರ ಒಂದಿಲ್ಲೊಂದು ಅವಶ್ಯಕತೆಗಳನ್ನು ನಡೆಸಿಕೊಡುತ್ತಾ ಜೀವನ ಮಾಡುವಂಥ ಸಾಮಾನ್ಯವಾಗಿದೆ. ಈ ವ್ಯವಸ್ಥೆ ನಡೆದುಕೊಂಡು ಹೋಗುವಂಥ ನಂಬಿಕೆಯ ಆಧಾರದ ಮೇಲೆ. ಕರಾರುಗಳು ಈ ನಂಬಿಕೆಯ ತಳಹದಿಯ ಮೇಲೆ ನಿಂತಿರ್ತವೆ. ಒಂದು ಉದಾಹರಣೆಯನ್ನು ಕೊಡ್ತಾರೆ. ಈಗ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ 1 ಲಕ್ಷ ಸಾಲ ಕೊಟ್ಟಿದ್ದಾನೆ ಅಂತ ತಿಳ್ಕೊಳ್ಳೋಣ. ಅಂದರೆ ನಾನೀಗ ನಿಮ್ಮ ಹತ್ತಿರ 1 ಲಕ್ಷ ಸಾಲವನ್ನು ತೆಗೆದುಕೊಂಡಿದ್ದೇನೆ ಅಂತ ತಿಳ್ಕೊಳ್ಳೋಣ. ಇದಕ್ಕೆ ಸಂಬಂಧಿಸಿದ ಹಾಗೆ ಇಬ್ಬರೂ ಕೂಡ, ಅಂದರೆ ಒಬ್ಬ ವ್ಯಕ್ತಿ ಆ ಇನ್ನೊಬ್ಬ ವ್ಯಕ್ತಿಗೆ, ಅಥವಾ ನೀವು ಮತ್ತು ನಾನು, ಇವರಿಬ್ಬರೂ ಕೂಡ, ನಾವು ಇಬ್ಬರು ಕೂಡ ಒಂದು ಕರಾರನ್ನು ಮಾಡಿಕೊಳ್ತೇವೆ. ಅಂದರೆ ಅವರು ಕೂಡ ಕರಾರನ್ನು ಮಾಡಿಕೊಳ್ತಾರೆ. ಇದರ ಉದ್ದೇಶ ಯಾವುದು ಅಂದರೆ, ಸಾಲದ ಮರುಪಾವತಿಯಲ್ಲಿ ಯಾವುದೇ ತೊಂದರೆ ಆಗಬಾರ್ದು ಅಂತ ಸಾಲಿಗ ಮತ್ತು ಸಾಲಗಾರರು, ಅಂದರೆ ಸಾಲಿಗ ಅಂದರೆ ಸಾಲ ಕೊಡುವವನು, ಸಾಲಗಾರ ಅಂದರೆ ಯಾರು ತಗೊಳ್ತಾನೋ ಅವನು, ಅವರು ಒಂದು ಕರಾರು ಪತ್ರವನ್ನು ಮಾಡ್ಕೊಳ್ತಾರೆ. ಅಂದರೆ ಈ ಕರಾರು ಪತ್ರ ಯಾವ ರೀತಿ ಇರ್ತದೆ ಅಂದರೆ, ಸದರಿ ಸಾಲಗಾರನು ಸದರಿ ಸಾಲದ ಮರುಪಾವತಿ ಮಾಡಬೇಕು ಅಂತ ಸಾಲಿಗನು ಕೇಳಿದ ತಕ್ಷಣ ಪಾವತಿ ಮಾಡಬೇಕು. ಸಾಲಿಗನಿಗೆ ಸದರಿ ಸಾಲ ಅಥವಾ ಸಾಲಗಳ ಮೇಲೆ ಕಾಲದಿಂದ ಕಾಲಕ್ಕೆ ನಿರ್ಧರಿಸಿ ವಿಧಿಸಬಹುದಾದ ಬಡ್ಡಿಗಳನ್ನು, ಶುಲ್ಕಗಳನ್ನು, ಖರ್ಚುಗಳನ್ನು ಮತ್ತು ಎಲ್ಲ ಪ್ರಭಾರಗಳನ್ನು ಕೂಡ ಪಾವತಿ ಮಾಡಲು ಸದರಿ ಸಾಲಗಾರ ಬದ್ಧನಾಗಿರ್ತಾನೆ. ಇನ್ನು ಸಾಲಿಗ ಬಯಸಿದಾಗ ಮತ್ತು ಬಯಸಿದ ರೀತಿಯಲ್ಲಿ ಆ ಸಾಲಗಾರ ಪಾವತಿ ಮಾಡತಕ್ಕದ್ದು ಅಥವಾ ಸಾಲಿಗನ ಒಪ್ಪಿಗೆಯಂತೆ ನಿಗದಿಯಾದ ಕಂತುಗಳ ರೂಪದಲ್ಲಿ ಪಾವತಿ ಮಾಡತಕ್ಕದ್ದು. ಇನ್ನು ಸಾಲಿಗನ ಇತರ ಅಧಿಕಾರ ಪರಿಹಾರೋಪಾಯಗಳಿಗೆ ಪ್ರತಿಕೂಲವಾಗದ ರೀತಿಯಲ್ಲಿ ಸಾಲಗಾರನು ನಡೆದುಕೊಳ್ಳುತ್ತೇನೆ ಅಂತ ಒಪ್ಪಿಕೊಂಡಿರ್ತಾನೆ. ಅಂದರೆ ಈ ಸಾಲದ ಕರಾರು ಪತ್ರದಲ್ಲಿ ಇವೆಲ್ಲ ಅಂಶಗಳು ಬರ್ತವೆ. ವಿದ್ಯಾರ್ಥಿಗಳೇ, ಒಂದು ಮಾದರಿ ಪತ್ರ ಇದೆ, ಸಾಲದ ಕರಾರು ಮಾದರಿ.
ಗಮನಿಸಿ, ಡ್ಯಾಶ್ ರಂದು ಡ್ಯಾಶ್ ಎಂಬವರ ಮಗನಾದ ಡ್ಯಾಶ್ ವಯಸ್ಸಿನ ಡ್ಯಾಶ್ ಎಂಬ ವಿಳಾಸದಲ್ಲಿ ವಾಸವಿರುವ ನಾನು ಡ್ಯಾಶ್ ಎಂಬ ವಾಸವಾಗಿರುವ ಡ್ಯಾಶ್ ಎಂಬ ಹಣಕಾಸು ಸಂಸ್ಥೆಗೆ ಬರೆದುಕೊಟ್ಟ ಸಾಲದ ಕರಾರು ಪತ್ರ. ಒಂದನೇ ಅಂಶ ಗಮನಿಸಿ. ನನ್ನ ವೈಯಕ್ತಿಕ ಹಣಕಾಸಿನ ಅಗತ್ಯವನ್ನು ಪೂರೈಸಿಕೊಳ್ಳುವ ಸಲುವಾಗಿ ದಿನಾಂಕ ಡ್ಯಾಶ್ರಂದು ಮೇಲ್ಕಂಡ ಹಣಕಾಸು ಸಂಸ್ಥೆಯಿಂದ ಡ್ಯಾಶ್ ರೂಗಳನ್ನು ಸಾಲವಾಗಿ ಪಡೆದಿರುತ್ತೇನೆ. ಎರಡನೇ ಪ್ರಶ್ನೆ, ಸಾರಿ, ಎರಡನೇ ಅಂಶ. ಮೇಲ್ಕಂಡ ಸಾಲದ ಹಣಕ್ಕೆ ಆಧಾರವಾಗಿ ನನ್ನ ಮನೆಯ ನೋಂದಣಿಯ ಕಾಗದ ಪತ್ರಗಳನ್ನು ಅದೇ ದಿನದಂದು ಹಣಕಾಸು ಸಂಸ್ಥೆಯ ವಶಕ್ಕೆ ನೀಡಿರುತ್ತೇನೆ. ಮೂರನೇ ಅಂಶ ನೋಡಿ. ಡ್ಯಾಶ್ ತಿಂಗಳಿನಿಂದ ಪ್ರತಿ ತಿಂಗಳ ಡ್ಯಾಶ್ ತಾರೀಕಿನೊಳಗೆ 36 ಕಂತುಗಳಲ್ಲಿ ಸಾಲದ ಹಣದ ಕಂತಾದ ರು ಡ್ಯಾಶ್ ಮತ್ತು ಬಡ್ಡಿ ಡ್ಯಾಶ್ ರು ಒಟ್ಟಿಗೆ ರು ಡ್ಯಾಶ್ ಇವುಗಳನ್ನು ನಾನು ತಪ್ಪದೇ ಸಂಸ್ಥೆಗೆ ಪಾವತಿಸುತ್ತೇನೆ. ನಾಲ್ಕನೇ ಅಂಶ. ನಿಗದಿತ ವೇಳೆಯಲ್ಲಿ ನಾನು ಹಣವನ್ನು ಹಿಂತಿರುಗಿಸಲು ವಿಫಲನಾದಲ್ಲಿ ನನ್ನ ವಿರುದ್ಧ ನ್ಯಾಯಾಲಯದಲ್ಲಿ ದಾವೆ ಹೂಡಲು, ನನ್ನ ಆಸ್ತಿಪತ್ರವನ್ನು ಮುಟ್ಟುಗೋಲು ಹಾಕಿಕೊಳ್ಳಲು ಅಥವಾ ಇನ್ಯಾವುದೇ ರೀತಿಯಲ್ಲಿ ಕಾನೂನು ರೀತ್ಯ ಕ್ರಮ ಕೈಗೊಳ್ಳಲು ನನ್ನ ಅಭ್ಯಂತರವಿರುವುದಿಲ್ಲ ಕೆಳಗಡೆ ಎಂದು ಒಪ್ಪಿ ಸ್ವ ಇಚ್ಛೆಯಿಂದ ರುಜು ಮಾಡಿರುತ್ತೇನೆ. ಈ ಕಡೆ ನಿಮ್ಮ ರೈಟ್ ಸೈಡಲ್ಲಿ ಸಹಿ, ಲೆಫ್ಟಲ್ಲಿ ಸಾಕ್ಷಿದಾರರು ಅಂತ ಇರ್ತದೆ. ಇಬ್ಬರು ಸಾಕ್ಷಿದಾರರು ಬೇಕು. ಅನಂತರ ವಿಳಾಸ ಯಾರು ತೆಗೆದುಕೊಂಡಿರ್ತಾರೋ ಅವರದ್ದು. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಸಾಲದ ಕರಾರು ಪತ್ರ ಮುಕ್ತಾಯವಾಗ್ತದೆ. ಮುಂದೆ ನಾನು ಕ್ರಯಪತ್ರದ ಮಾದರಿ ಈ ಪತ್ರದೊಂದಿಗೆ ನಿಮ್ಮ ಮುಂದೆ ಬರುತ್ತಾ ಇದ್ದೇನೆ. ಅಲ್ಲಿಯವರೆಗೆ ನಮಸ್ಕಾರ.